ಒಂದ್ ನಮಾಜ್ ಬಿಡ್ಬೇಕು, ಇಲ್ಲಕಂದ್ರೆ ಸಾಯ್ಬೇಕು. ಮುಸ್ಲಿಮರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ದೇಶದಾಗ ತರ್ತೀವಿ ಅಂತ ಹೇಳ್ಯಾರ. ನಿನ್ನೆ ನರೇಂದ್ರ ಮೋದಿ ಹೇಳೋಲ್ಲ, ಇದು ಕಾಂಗ್ರೆಸ್ ಪ್ರಣಾಳಿಕೆ, ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ. ಯಾಕಂದ್ರೆ ಇಷ್ಟೆಲ್ಲ ನಾವು ಹಿಂದೂಗಳು ಇಟ್ಟು ಉಳಿದ್ವಿ. ಯಾಕಪ್ಪ ಅಂದ್ರೆ ನಮ್ಮ ಮುತ್ಯಾನ ಮುತ್ಯ ಎಲ್ಲಾರು ಔರಂಗಜೇಬ್ನಿಂದ ಟಿಪ್ಪು ಸುಲ್ತಾನ್ ವಿರುದ್ಧ ಹೋರಾಟ ಮಾಡಿ ಮಾಡಿ ನಾವು ಬಸಪ್ಪ ಕಲ್ಲಪ್ಪ ಮಲ್ಲಪ್ಪ ಉಳಿದಿವಿ. ನಮ್ಮ ಮುತ್ಯಾನ ಮುತ್ಯ ಅವ್ರು ಅಂಜಿದ್ರಂದ್ರೆ ಬಸೀರಮ್ಮ ಅಂತ, ಅಣ್ಣಾ ಸಾಹೇಬ್ ಜೊಲ್ಲೆವಾಲೆ, ಮೈಬೂಬ್ ಸಾಹೇಬ್ ಕುಂಟಳ್ಳಿವಾಲೆ ಹಾಗಿರ್ತಿದ್ರು. ಉಳಿದಿದ್ರ ಯಾರ ಪುಣ್ಯ ಅಂದ್ರ ಛತ್ರಪತಿ ಶಿವಾಜಿ ಮಹಾರಾಜರು. ಯಾರು ಇವತ್ತು ಹಿಂದೂಗಳಾಗಿ ಉಳಿಲಿಕ್ಕೆ ಕಾರಣ ಮಹಾರಾಣಾ ಪ್ರತಾಪ. ನಾವು ಹಾಲ ಮತದ ಹೆಣ್ಮಗಳು ಅಹಿಲ್ಯಾಬಾಯಿ ಹೋಳ್ಕರ್, ಆ ತಾಯಿ ಮೂರುವರೆ ಸಾವಿರ ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿ ಎಲ್ಲೆಲ್ಲ ಔರಂಗಜೇಬ್ ಕೆಡವಿದ್ದ, ಮೊಘಲ್ ಕೆಡವಿದ್ದು. ಇವತ್ತ ಕಾಶಿಗೆ ನೀವು ಹೋದ್ರಂದ್ರ ರಾಜಮಾತ ಅಹಿಲ್ಯಾಬಾಯಿ ಹೋಳ್ಕರ್ ಕೈಯಾಗ ಲಿಂಗ ಹಿಡ್ಕೊಂಡು ಕೂತಿದ್ದು ಒಂದು ಮೂರ್ತಿ ನಮ್ಮ ಮೋದಿಯವರು ಸ್ಥಾಪನೆ ಮಾಡ್ಯಾರ. ಎದಕ್ ಮಾಡ್ಯಾರ? ಆ ಹೆಣ್ಮಗಳು ಹಾಲ ಮತದ ಹೆಣ್ಮಗಳು, ಇಂದೂರ್ನ ರಾಣಿ. ಆ ರಾಣಿಗೆ ಏನ್ ಹೆಸರೈತಂದ್ರ ಅಹಿಲ್ಯಾಬಾಯಿ ಹೋಳ್ಕರ್. ಆ ಹೆಣ್ಮಗಳು ಸಣ್ಣ ವಯಸ್ಸಿನಾಗ ಯಾರು ವಿಧವಾ ಆದ್ರಂದ್ರ ಲಗ್ನ ಆಗುವಂತದ್ದು ನಾವು ಕ್ರಾಂತಿಕಾರಿ ನಿರ್ಣಯ ಮಾಡ್ದಕ್ಕಿ. ಆ ಅಹಿಲ್ಯಾಬಾಯಿ ಹೋಳ್ಕರ್ ಕಾಶಿ ವಿಶ್ವನಾಥನ ಔರಂಗಜೇಬನ ಕೆಡಿದ ಅದ್ರ ಮಕ್ಳು ದೇವಸ್ಥಾನ ಕಟ್ಟಿ ಇವತ್ತು ನಮ್ಗೆಲ್ಲಾ ಕಾಶಿಗೆ ಹೋದ್ರೆ ವಿಶ್ವನ ದರ್ಶನ ಮಾಡೋದು ಅಂತ ಹೆಣ್ಮಗಳು. ಅದಕ್ಕೆ ಎಲ್ಲೆಲ್ಲಿ ಅಹಿಲ್ಯಾಬಾಯಿ, ಎಲ್ಲಿ ನಮ್ಮ ಜ್ಯೋತಿರ್ಲಿಂಗದ ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕಟ್ ಅದಾವ, ಅವರೆಲ್ಲಾರು ಹೋರಾಟ ಮಾಡಿ ಸಂಘರ್ಷ ಮಾಡಿ ವೀರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಇವರೆಲ್ಲಾ ಪುಣ್ಯಾತ್ಮರು ನಮ್ಮನ್ನ ಇವತ್ತು ಈ ದೇಶದಲ್ಲಿ ನಾವೆಲ್ಲ ಉಳಿಲಿಕ್ಕೆ ಕಾರಣ ಅದ ಬಂಧುಗಳೇ. ಇವತ್ತು ಈ ಲೋಕಸಭೆ ಚುನಾವಣೆಯಲ್ಲಿ ನಾವು ನಾ ಇಷ್ಟೇ ವಿನಂತಿ ಮಾಡ್ಕೋತೀನಿ, ಕಾಂಗ್ರೆಸ್ನಾಗೂ ಸುದ್ದಿಲ್ಲ, ಅಲ್ಲಿನೂ ಬಹಳಷ್ಟು ಜಗಳದಾವು, ಎಲ್ಲ ಅವರೇ ಆದ್ರೆ ನಮ್ದೇನಪ್ಪ ಕಾಂಗ್ರೆಸ್ನವ್ರು ಅಲ್ಲಾಕತ್ತಾರ. ಈಗ ಬಹುಶಃ ಇಲ್ಲೆಲ್ಲ ಸುಮ್ ಕೂತಾರ ಪಾಪ ಅವ್ರು, ಯಾಕಾದ್ರೂ ಮಾಡ್ಕೊಂಡು ಹೋಗಿಲ್ಲ ಗಲ್ಲಿ ಅವ್ರ ಅಂತ ಹೇಳಿ. ನಾವು ಈ ಸಲ ಯಾರನ್ನೂ ಟೀಕೆ ಮಾಡೋದಿಲ್ಲ. ಮಾಡೋದು ಅಂದ್ರೆ ಮಾಡೋದು ಅದೇ ಕಾಂಗ್ರೆಸ್ ಮ್ಯಾಗಿನವ್ರನ್ನ ಅಟ್ಟೆ ಮಾಡೋದು. ಈಗ ರಾಹುಲ್ ಗಾಂಧಿ ಅವ್ರು ಹೇಳ್ತಾರೆ ಬಟಾಟಿಯಿಂದ ಏನ್ ತೆಗಿತಾಂತವ, ಯಹಾಂ ಸೆ ಆಲೂ ಡಾಲ್ನೆ ಕಾ, ಯಹಾಂ ಸೆ ಆಪ್ ಏನಂತಾರೆ ಬಂಗಾರಕ್ಕ ಸೋನಾ ನಿಕಲೇಗ ಅಂತ ಸೈಂಟಿಸ್ಟ್ ಅಪ್ಪ ಅವ. ಹಾ, ಒಂದು ಚುನಾವಣೆ ಪ್ರಣಾಳಿಕೆ ಕೆಳಗೆ ಹೇಳ್ಯಾರ, ನಿಮ್ಗೆ ಗೊತ್ತಿಲ್ಲ ಏನ್ ಹೇಳ್ಯಾರ ಅವರು. ಮುಸ್ಲಿಮರ ರಕ್ಷಣೆಗಾಗಿ ವಿಶೇಷ ಕಾನೂನು ನಾವು ದೇಶದಾಗ ತರ್ತೀವಿ ಅಂತ ಹೇಳ್ಯಾರ. ನಿನ್ನೆ ನರೇಂದ್ರ ಮೋದಿ ಅವ್ರು ಹೇಳೋದಲ್ಲ, ಇದು ಕಾಂಗ್ರೆಸ್ ಪ್ರಣಾಳಿಕೆ, ಅದು ಮುಸ್ಲಿಂ ಲೀಗ್ ಪ್ರಣಾಳಿಕೆ ಅಂತ. ಅಂದ್ರೆ ಏನು, ಈ ಎಸ್ ಸಿ ಎಸ್ ಟಿಗೆ ಸಾವಿರಾರು ವರ್ಷದಿಂದ ಅವ್ರಿಗೆ ದೌರ್ಜನ್ಯ ಅನ್ಯಾಯ ಆಗೈತಿ, ಅದಕ್ಕೆ ಇವತ್ತು ಅಟ್ರಾಸಿಟಿ ಕೇಸ್ ತಂತಾರ. ಅದನ್ನ ನಾವೆಲ್ಲ ಒಪ್ಕೊಂಡಿ, ಅದು ನಮ್ಮ ಮೂಲ, ನಮ್ಮ ದೇಶದವರು ಅವ್ರ ಮೇಲೆ ಏನ ಇಷ್ಟು ದಿವಸ ದೌರ್ಜನ್ಯ ಆಗಿದೆ, ಅವ್ರ ಮೇಲೆ ಆಗಬಾರ್ದು ಅನ್ನೋಂಥದ್ದು ಇದು ನಮ್ಮೆಲ್ಲ ಮನುಷ್ಯತಿರೋ ನಾವೆಲ್ಲ ತಿಳ್ಕೊಳ್ಬೇಕಾಗಿ. ಇವ್ರ ಅಲ್ಪಸಂಖ್ಯಾತರಿಗೆ ಅದೇ ಕಾನೂನನ್ನು ಇವ್ರಿಗೂ ತರೋರ್ತ. ಯಾವ ಒಬ್ಬರಿಗೆ ಸಾಬ್ರಿಗೆ ನೀವು ಏನಾರೇ ನಿಮ್ಮ ಮನೆಗೆ ಬಂದು ಹೊಡೆದ್ರು ನಿಮ್ಮಾಗೆ ಕೇಸ. ಈಗ ಒಕಪತ್ತ ಐತಿ, ಒಕಪತ್ತಿ ದೇಶನಾಗ, ಇಲ್ಲಿ ಈ ಜಿಲ್ಲಾದಾಗ ಐತಿಲ್ಲ ಗೊತ್ತಿಲ್ಲ. ಒಂದ್ ಸಣ್ಣ ಗೋರ್ ಇತ್ತಂದ್ರ ಸುತ್ತಮುತ್ತಲ ಯಾಕೆ ಸರ್ವೆ ಮಾಡ್ತದೆ ಎಲ್ಲ ಒಕಪ್ಪನೆ. ನಮ್ಮ ದೇಶನಾಗ ಎಷ್ಟೈತಿ ಒಕಪ್ ಆಸ್ತಿ ಕೊಡ್ತೈತೆ ನಮ್ಗೆ? ಹದಿನೆಂಟು ಲಕ್ಷ ಇಂಡಿಯನ್ ಆರ್ಮಿದ ಆಸ್ತಿ ಎಕರೆ, ಹದಿನೈದು ಲಕ್ಷ ಇಂಡಿಯನ್ ರೈಲ್ವೆ ಐತಿ, ಹನ್ನೆರಡು ಲಕ್ಷ ವಕಫ್. ಇದು ನೆಹರು ಮಾಡಿದಂತ ದೊಡ್ಡ ದುರಂತ. ಏನಂದ್ರೆ ವಕಫ್ ಅಂದ್ರೆ ಏನು ಅಂದ್ರ, ಇಲ್ಲಿ ಪಾಕಿಸ್ತಾನಕ್ಕೆ ಹೋದ್ರಲ್ಲ ಅವರೆಲ್ಲ, ಆ ಎಲ್ಲಾ ಆಸ್ತಿಗಳು ಎಲ್ಲೇ ಒಂದು ಸಣ್ಣ ಮಸೂತಿದ್ರು ಅದು ವಕಫ್ ಅಂತ ಡಿಕ್ಲೇರ್ ಆಯ್ತಂದ್ರ ಹನ್ನೆರಡು ಲಕ್ಷ ಎಕರೆ, ಕರ್ನಾಟಕದಾಗ ಐವತ್ತಾರು ಸಾವಿರ ಎಕರೆ. ಇಲ್ಲೇ ತೆರದಾಳದಾಗ ಮನೆ ಬಂದಿದ್ರು ತೆರದವ್ರು. ನಾ ಬಿಜಾಪುರ ಒಂದ್ ಎರಡ್ ಮೂರು ಬಿಡಿಸದೆ ಬಂದರೆ ಬರ್ರಿ ಮಕ್ಕಳೇ ಅಂದ್ರೆ ಐವತ್ತಾರು ಸಾವಿರ ಎಕರೆ. ಅದ್ರ ಕಾನೂನು ಹೆಂಗೆ ಕೊಡ್ತೈತೆ? ಈಗ ನಿಮ್ ಊರಿಗೆ ಬಂದು ಇದು ನಮ್ಮದು ಆಸ್ತಿಪ ಅಥವಾ ಅವ್ ಅಂದ್ಬಿಟ್ರೆ ಮುಗಿದೈತೆ ನಿಮ್ಗೆ. ಅಲ್ಲಿ ಕೋರ್ಟ್, ಸುಪ್ರೀಂ ಕೋರ್ಟ್ನಾಗ ಏನಾಗುದಿಲ್ಲ, ಅವ್ರದೇ ಒಂದು ಕೋರ್ಟ್ ಐತಿ. ಯಾವ ತುಡುಗು ಮಾಡಿರ್ತಾನೆ ತುಡುಗನ್ ಮೇಲೆ ನ್ಯಾಯ ಬೇಡಕ್ ಹೋಗುದು. ವಕಫದ ಒಂದು ಟ್ರಿಬ್ಯುನಲ್ ಐತಿ, ಅದನ್ನ ಮತ್ತೆ ಜಾರಿ ತಗೊಂಡ್ ಬರ್ತೀವಿ ನಾವು. ಅವ್ರೆಲ್ಲ ಆಸ್ತಿ ಅದನ್ನ ಅವ್ರ ಬಳಿ ಕೊಡ್ತೀವಿ ಅಂತ ಹೇಳಿ ಈ ರೀತಿ ಮತ್ತೆ ಮುನ್ನೂರ ಎಪ್ಪತ್ತು ಕಾಶ್ಮೀರದ ಮತ್ತೆ ನಾವು ಹೊಳ್ಳಿ ಕೊಡ್ತೀವಿ ಅಂತ ಹೇಳ್ಯಾರ. ಅಲ್ಲಿ ಕಾಶ್ಮೀರದ ಕಾನೂನು ಏನೈತಿ ಮೊದಲು ಮುನ್ನೂರ ಎಪ್ಪತ್ತಂದ್ರ ಅಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿರ್ಲಿಲ್ಲ. ಭಾರತದ ಯಾವುದೇ ನಾಗರಿಕ ಅಲ್ಲಿ ಹೋಗಿ ಆಸ್ತಿ ತಗೋತೀನಿ, ಅಂಗಡಿ ತಗೋತೀನಿ, ಖರೀದಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಆಸ್ತಿ ತಗೊಳಕ್ ಬರ್ತಿದ್ದಿಲ್ಲ. ಅಲ್ಲಿ ಹೆಣ್ಣು ನೀವು ಲಗ್ನ ಆಗ್ಲಕ್ ಬರ್ತಿದ್ದಿಲ್ಲ. ಇಲ್ಲಿ ಹೆಣ್ಣು ಏನಾರ ಆದಂದ್ರ ಆ ಹೆಣ್ಣು ಮಗಳಿಗೆ ಆಸ್ತಿ ಬರ್ತಿದ್ದಿಲ್ಲ. ಅಲ್ಲಿ ಯಾರೇ ಭಾರತದವರು ಹೋದ್ರೆ ಅಲ್ಲಿ ವೋಟಿಂಗ್ ಪವರ್ ಇರ್ತಿದ್ದಿಲ್ಲ. ಮತ್ತೆ ಅದನ್ನ ಜಾರಿ ಮಾಡ್ತಿರ್ತಾರೆ ಕಾಂಗ್ರೆಸ್ನವ್ರು. ಇವತ್ತು ತಮ್ಮ ಚುನಾವಣೆ ಪ್ರಣಾಳಿಕೆಗಳು ಹೇಳ್ಯಾರಂದ್ರೆ ಇದನ್ನೆಲ್ಲ ನಾವು ತಿಳ್ಕೊಂಡು ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಕೆಲಸ ಮಾಡ್ಯಾರ ಬಿಟ್ಟಾರ. ಅವ್ರು ಈಗ ನೋಡಿದೆ ಲಿಸ್ಟ್, ಅವ್ರು ಎಲ್ಲ ಗುಡಿ ಗುಂಡಾರದ ಎಲ್ಲ ಅವ್ರ ಮಂತ್ರಿ ಇದ್ರು, ಅವರೇ ತಗೊಂಡ್ ಹೋಗ್ಯಾರ, ನಮ್ಗೆ ಯಾರಿಗೂ ಕೊಟ್ಟೇ ಇಲ್ಲ. ಎಲ್ಲ ಹಳ್ಳ ನೋಡಿದೆ ಐದು ಲಕ್ಷ ಹತ್ತು ಲಕ್ಷ ಐದು ಲಕ್ಷ ನಮಗೂ ಕೊಡ್ರಿ ಅಂದ್ರೆ ಕಡೆ ನಾವು ಜಗಳಾಡಿ ಬೊಮ್ಮಾಯಿ ಜೋಡ ಜಗಳ ಡಿಶುಮ್ ಡಿಶುಮ್ ಮಾಡಿ ಅಪ್ಪಾಜಿ ಜೋಡ ಡಿಶುಮ್ ನಾಲ್ಕು ಅಪ್ಪಾಜಿ ನಾ ಯಡಿಯೂರಪ್ಪ ಅವ್ರು ಜಗಳಾಡಿ ಹೊಡೆದಾಡಿ ರೊಕ್ಕ ಹೋಗಿ ಬಿಜಾಪುರ ಮೊದಲು ಹೆಂಗಿತ್ತು ಬಿಜಾಪುರ, ಧೂಳಾಪುರ ಇತ್ತು, ಏನೇನೋ ಹತ್ತಿದ್ರು. ಈಗ ಬಿಜಾಪುರ ಭಾರತದ ಆರನೇ ಒಳ್ಳೆಯ ವಾತಾವರಣ ಇರುವಂತ ಗಾಳಿ ಇರುವಂತ ನಗರ ಇವತ್ತು ವಿಜಯಪುರ.